ಶ್ರೀ ಗಣೇಶಾಯ ನಮಃ. ಪ್ರೀತಿಯ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ಕ್ರೋಧಿನಾಮ ಸಂವತ್ಸರದಲ್ಲಿ ಮೇಷರಾಶಿಯವರ ವರ್ಷ ಭವಿಷ್ಯ ಹೇಗಿದೆ ಎಂದು ತಿಳಿಯೋಣ. ಮೇಷರಾಶಿಯವರಿಗೆ ಗುರು ವರ್ಷಾರಂಭದಿಂದ ಜನ್ಮಸ್ಥನಾಗಿ ಮೇಷರಾಶಿಯಲ್ಲಿ ಇರುವುದರಿಂದ ಸಾಮಾನ್ಯ ಫಲ ನೀಡುವನು. ಗೌರವ ಕಡಿಮೆಯಾಗುತ್ತದೆ. ನಂಬಿದ ವ್ಯಕ್ತಿಗಳೇ ಶತ್ರುಗಳಾಗುವರು. ಮಹತ್ವದ ಕೆಲಸ ಈ ತಿಂಗಳು ಬಿಡುವುದೇ ಉತ್ತಮ. ಕೋರ್ಟು ಕಚೇರಿ ಕೆಲಸಗಳನ್ನು ಮಾಡದಿರುವುದೇ ಒಳ್ಳೆಯದು. ನಿಮ್ಮ ಮಿತ್ರರೇ ನಿಮಗೆ ಕೇಡು ಬಗೆಯುವರು. ಆರೋಗ್ಯದಲ್ಲಿ ತೊಂದರೆ ಆಗುವುದು. ಎಚ್ಚರಿಕೆಯಿಂದ ಜೀವನ ಸಾಗಿಸಿ. ನೌಕರದಾರರಿಗೆ ಉದ್ಯೋಗದಲ್ಲಿ ಸ್ವಲ್ಪ ಕಷ್ಟಗಳು ಇರುತ್ತವೆ. ವರ್ಷಾಂತ್ಯದಲ್ಲಿ ಬಡ್ತಿಯಾಗುವ ಸಂಭವವಿದೆ. ರೈತರಿಗೆ ವರ್ಷ ಮುಂಗಾರು ಕೈಕೊಟ್ಟರೂ ಹಿಂಗಾರು ತಕ್ಕ ಮಟ್ಟಿಗೆ ಬರುವುದು. ಜೋಳ, ಗೋಧಿ, ಸೂರ್ಯಕಾಂತಿ ಉತ್ತಮವಾಗಿ ಬರುವುದು. ಮಹಿಳೆಯರಿಗೆ ಆರ್ಥಿಕ ತೊಂದರೆ ಆಗುವುದು. ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಗುರು ಎರಡನೆಯ ಸ್ಥಾನಕ್ಕೆ ಬರುತ್ತಾನೆ. ವೃಷಭ ರಾಶಿಯಲ್ಲಿದ್ದು ವರ್ಷಪೂರ್ತಿ ಉತ್ತಮ ಫಲ ನೀಡುವನು. ಜೀವನದಲ್ಲಿ ಬದಲಾವಣೆಗಳು ಪ್ರಾರಂಭವಾಗುವವು. ಹೊಸ ಯೋಜನೆಗಳು ಉತ್ತಮ ಮುನ್ನಡೆ ಪಡೆಯುವಿರಿ. ಭೂಮಿ ಖರೀದಿ ಮಾಡುವಿರಿ. ಹೋಮ, ಹವನ, ದೇವತಾ ಆರಾಧನೆ, ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ತೋರುವಿರಿ. ವ್ಯಾಪಾರಸ್ಥರಿಗೆ ಉತ್ತಮ ವ್ಯಾಪಾರವಾಗಿ ಇಚ್ಛಿತ ಕಾರ್ಯಗಳು ಯಶಸ್ವಿಯಾಗುವವು. ರಾಜಕಾರಣಿಗಳಿಗೆ ಉತ್ತಮ ಜನಬೆಂಬಲ ಪ್ರಾಪ್ತವಾಗಲಿದ್ದು ಸೂಕ್ತ ಸ್ಥಾನಮಾನಗಳು ದೊರೆಯುತ್ತವೆ. ಶನಿ ವರ್ಷಪೂರ್ತಿ ಹನ್ನೊಂದನೇ ಸ್ಥಾನದಲ್ಲಿ ಇರುವನು. ಕುಂಭರಾಶಿಯಲ್ಲಿ ಇರುವನು. ಉತ್ತಮ ಫಲಗಳನ್ನು ದೊರಕಿಸಿ ಧೈರ್ಯದಿಂದ ಕಾರ್ಯನಿರ್ವಹಿಸಲು ಅನುವು ಮಾಡಿಕೊಡುವನು. ಕಬ್ಬಿಣಾಂಶದ ಕಾರ್ಯಗಳನ್ನು ಮಾಡುವುದರಿಂದ ಲಾಭವಾಗುತ್ತದೆ. ಅಪವಾದಗಳಿಂದ ಮುಕ್ತರಾಗುವಿರಿ. ನಿಮ್ಮನ್ನು ತಿರಸ್ಕರಿಸಿದವರು ನಿಮ್ಮನ್ನು ಬಯಸಿ ಬರುವರು. ಧನಲಾಭವಾಗುತ್ತದೆ. ಸುಖ ಜೀವನ ನಡೆಸುವಿರಿ. ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತವೆ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತದೆ. ರಾಹು ಈ ವರ್ಷ ಹನ್ನೆರಡನೇ ಸ್ಥಾನದಲ್ಲಿ ಇರುವನು. ಮೀನರಾಶಿಯಲ್ಲಿ ಇರುತ್ತಾನೆ. ಸಾಮಾನ್ಯ ಫಲ ನೀಡುವನು. ಸ್ವಲ್ಪ ಮಾನಸಿಕ ಸಮಸ್ಯೆಗಳು ಬರುತ್ತವೆ. ಅಪವಾದಗಳು ಬರುತ್ತವೆ. ಆರ್ಥಿಕ ಹಾನಿ ಉಂಟಾಗುತ್ತದೆ.
ಮಂಗಳನು ವರ್ಷಾರಂಭದಿಂದ ದಿನಾಂಕ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹನ್ನೊಂದನೇ ಸ್ಥಾನದಲ್ಲಿ ಇರುವನು. ಕುಂಭರಾಶಿಯಲ್ಲಿದ್ದು ಅಲ್ಲಿಂದ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹನ್ನೆರಡನೆಯವನಾಗಿ ಮೀನರಾಶಿಯಲ್ಲಿದ್ದು ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಜನ್ಮಸ್ಥನಾಗಿ ಮೇಷರಾಶಿಯಲ್ಲಿ ಇರುವುದರಿಂದ ಈ ಸಮಯದಲ್ಲಿ ಎಚ್ಚರಿಕೆಯಿಂದ ಜೀವನ ನಡೆಸಬೇಕು. ಮುಂದೆ ಬದಲಾವಣೆಯಾಗಿ ಮಂಗಳನು ಎರಡನೆಯವನಾಗಿ ಬಂದು ಮಿಶ್ರಫಲ ಕೊಡುವನು. ಪರಿಹಾರಕ್ಕಾಗಿ ಕುಲದೇವರ ಆರಾಧನೆ ಮಾಡಿ ಮತ್ತು ದುರ್ಗಾದೇವಿ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು. ಮತ್ತು ಹುರುಳಿ ಅಥವಾ ಉದ್ದಿನಕಾಳು ಮತ್ತು ತೊಗರಿಬೇಳೆ ದಾನದಿಂದ ಎಲ್ಲ ದೋಷಗಳು ಪರಿಹಾರವಾಗುತ್ತವೆ. ಧನ್ಯವಾದಗಳು.